ಉರ್ದು ಶಾಲೆಯಲ್ಲಿ ಆಂಗ್ಲ ಶಾಲೆ ಮಾದರಿಯಲ್ಲಿ ಒಂದು ಡೆಸ್ಕ್ ಅನ್ನ ಕೊಟ್ಟಿದ್ದಾರೆ. ಮೊದಲಿಗೆ ಇದ್ರ ಬಗ್ಗೆ ನಮ್ಮ ಎಲ್ಲ ವಾರ್ಡಿನ ಜನತೆ ಪರವಾಗಿ, ನಮ್ಮ ಕುರುಬರಪೇಟೆಯ ಸಮಸ್ತ ನಾಗರಿಕ ನಾಗರಿಕರ ಪರವಾಗಿ, ನಮ್ಮ ಎಲ್ಲ ಮುಖಂಡರ ಪರವಾಗಿ, ಪಕ್ಷಾತೀತವಾಗಿ ಎಲ್ಲರ ಪರವಾಗಿ ನಮ್ಮ ಮುನೇಶ್ ಸಾಹೇಬ್ರಿಗೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಬನ್ನಿ sir. Thank you sir. Desk ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಬಿಟ್ಟು. ರಾಮಚಂದ್ರ ಸಪ್ಪ ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ, ಇಲ್ಲಿ ಎಲ್ರೂ ಇಂಪಾರ್ಟೆಂಟ್ ಅವರೇ ಇದ್ದೀರಾ. ಯಾಕಂತ ಹೇಳಿದ್ರೆ ಒಬ್ಬರ ಹೆಸರು ಹೇಳಿ ಇನ್ನೊಬ್ಬರ ಹೆಸರು ಬಿಟ್ರೆ ಚೆನ್ನಾಗಿರಲ್ಲ. ನಮ್ಮ ಫೈಜುಲ್ಲಾ ಸಾರು ಅರ್ಧ ಜನ ಗೆಸ್ಟ್ಗಳಿಗೆ ಕರೆದಿದ್ದಾರೆ, ಅದಕ್ಕೆ ಕ್ಷಮೆ ಇರ್ಲಿ ಅಂತ. ಎಲ್ರೂ ಇಂಪಾರ್ಟೆಂಟ್ ಇದ್ದೀರಾ, ಎಲ್ರಿಗೂ ನಿಮ್ಮ ಗೌರವ ನಮ್ಮ ಹೃದಯದಲ್ಲಿದೆ. ಎಲ್ರಿಗೂ ನನ್ನ ಹೃದಯದಿಂದ ಗೌರವಿಸ್ತಾ, ಇಲ್ಲಿ ಪೇರೆಂಟ್ಸ್ ಏನ್ ಬಂದಿದ್ದೀರಾ, ಪೋಷಕರು ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರು ಕೂಡ ನನ್ನ ಕಡೆಯಿಂದ ನನ್ನ ನಮಸ್ಕಾರಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮ ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಮುನೇಶ್ ಸಾಹೇಬರು. ಯಾಕಂತ ಹೇಳಿದ್ರೆ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನಿಂದ ಇವತ್ತು ಈ ಶಾಲೆಯ ಕಾಂಪೌಂಡ್ ಗೋಡೆಯಿಂದ ಬ್ರಿಟಿಷ್ ಕಾಲದಲ್ಲಿ ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಈ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ಆಗಿದ್ರು ಕೂಡ ಅದನ್ನ ಅಂದ್ರೆ ಗೋಡೆಯಿಂದ ಹಿಡಿದು ಸುಣ್ಣ ಬಣ್ಣ, ವಾಲ್ ರೈಟ್ ವಾಲ್ ಪೈಂಟಿಂಗ್ ಇರ್ಬೋದು, ಇಲ್ಲಿ ಟಿವಿ ಇರ್ಬೋದು, ಡೆಸ್ಕ್ಗಳು ಇರ್ಬೋದು, ಎಲ್ಲಾ ರೀತಿಯಲ್ಲಿ ಇವತ್ತು ಈ ಶಾಲೆ ಅಭಿವೃದ್ಧಿ ಆಗ್ಬೇಕಂದ್ರೆ ಮುನೇಶ್ ಸಾಹೇಬ್ರು ಕಾರಣ. ಯಾಕಂತ ಹೇಳಿದ್ರೆ ಈ ರೂಫ್ ನಿಂದ ಹಿಡಿದು, ಈ ಗೋಡೆನಿಂದ ಹಿಡಿದು, ಪೈಂಟಿಂಗ್ ನಿಂದ ಹಿಡಿದು, ವಾಲ್ ಪೈಂಟಿಂಗ್ ನಿಂದ ಹಿಡಿದು, ಟಿವಿ ನಿಂದ ಹಿಡಿದು, ಮಕ್ಳು ಬರೆಯೋ ಪೆನ್ನ, ಅವ್ರು ಹಾಕೋ ಬಟ್ಟೆ ಕೂಡ ಅವರು ಹಂಗ ಏನು ಕಾನ್ವೆಂಟ್ ಸ್ಕೂಲ್ ನಲ್ಲಿ ಯಾವ ತರ ಹಾಕೋ ಬರ್ತಾರ ಆ ತರ ಬರ್ಬೇಕು ಅಂತ ಅವ್ರು ಪಾಪ ಇಡೀ ಮುಳಬಾಗ್ ತಾಲೂಕ್ನಲ್ಲಿ ಮಕ್ಳಿಗೆಲ್ಲ ಕೊಟ್ಟಿದ್ದಾರೆ. ನಾವು ಮೋಸ್ಟ್ಲಿ ನೋಡಿ ಅಲ್ಲೇ ಹಾಕೊಂಡಿದ್ದಾರೆ, ಆ ಮಗು ಹಾಕೊಂಡಿದ್ದಾರೆ. ತುಂಬಾ ಸಂತೋಷ ಆಗತ್ತೆ ಸರ್. ಯಾಕಂತ ಹೇಳಿದ್ರೆ ಈ ಇಂಥ ಕೆಲಸ ಪ್ರತಿಯೊಬ್ರು ಮಾಡಲ್ಲ, ನೀವು ಮಾಡಿದೀರಾ, ನಿಮ್ಗೆ ದೇವ್ರು ಇಲ್ಲೂ ಕೂಡ ಅದಕ್ಕೆ ಪ್ರತಿಫಲ ಕೊಡ್ತಾರೆ, ನೀವು ಸತ್ತೋದ್ಮೇಲೆ ಕೂಡ ಪ್ರತಿಫಲ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಇದು ನಮ್ಮಲ್ಲಿ ಹೇಳ್ತಾರೆ ಸವಾಬೆ ಜಾರಿ ಅಂತ. ನೀವೇನಾದ್ರೂ ಮಾಡಿದ್ರೆ ಇದು ಡೆಸ್ಕ್ ಇವಾಗ ಸಾವಿರದ ಎಂಟುನೂರ ಅರವತ್ತೇಳರ ಬ್ರಿಟಿಷ್ ಅವ್ರು ಕಟ್ಟಿರೋದು, ಅವ್ರ ಸರ್ಕಾರನೂ ಇಲ್ಲ, ಅವರು ಇಲ್ಲ ಇಲ್ಲಿ. ಆದ್ರೆ ಬ್ರಿಟಿಷ್ ಅವ್ರಿಗೆ ಇವತ್ತು ನಾವು ನೆನ್ಸ್ಕೊಂತ ಇದೀವಿ. ಅವ್ರು ಕೆಟ್ಟ ಕೆಲಸ ಮಾಡಿರ್ಬೋದು, ಇಲ್ಲಿ ಲೂಟಿ ಮಾಡ್ಕೊಂಡು ಹೋಗಿರ್ಬೋದು, ಆದ್ರೆ ಅವ್ರು ಮಾಡಿರೋ ಕೆಲಸ ಇಲ್ಲಿ ಶಾಶ್ವತವಾಗಿದೆ. ಹಂಗೆ ನೀವು ಮಾಡಿರುವ ಈ ಕೆಲಸ ಶಾಶ್ವತವಾಗಿರುತ್ತದೆ. ಈ ಮಕ್ಕಳು ಅವ್ರು ಇರೋಷ್ಟು ದಿನ ನೀವಿಲ್ಲ, ಮಕ್ಳು ಇಲ್ಲಿ ಇದ್ದು ಮತ್ತೆ ಬೇರೆ ಕಡೆ ಹೋಗ್ಬೋದು, ಟೀಚರ್ಸ್ ಇಲ್ಲಿ ಇರ್ಬೋದು, ಬೇರೆ ಕಡೆ ಹೋಗ್ಬೋದು, ನಾವಿರ್ಬೋದು, ನಾವು ಸತ್ತೋಗ್ಬೋದು, ಆದ್ರೆ ನಾವು ಮಾಡುವ ಕೆಲಸ ಶಾಶ್ವತವಾಗಿರ್ತದೆ. ಅದಕ್ಕೆ ನೀವು ಮಾಡುವ ಕೆಲಸ ಶಾಶ್ವತವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪರವಾಗಿ ನಿಮ್ಗೆ ವಿಶೇಷವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ ಸರ್.
ಅವಾಗ್ಲೇ ನಮ್ಮ ಸಾರ್ ಹೇಳ್ತಾ ಇದ್ರು, ನಮ್ಮ ಮಕ್ಳಿಗೆ ಇದು ಅಡ್ಮಿಷನ್ ಮಾಡಿ ಅಂತ. ಯಾವತ್ತು ನಾವು ಉರ್ದು ಶಾಲೆಗೆ ಅಡ್ಮಿಷನ್ ಮಾಡ್ಕೋಬೇಡಿ ಅಂತ ಹೇಳಲ್ಲ. ಯಾಕಂತ ಹೇಳಿದ್ರೆ ನಮ್ ಸ್ವಂತ ಅಣ್ಣನ ಮಕ್ಳೆಲ್ಲ ಇಲ್ಲೇ ಓದ್ತಾ ಇರೋದು. ಸ್ವಂತ ನಮ್ಮ ಅಣ್ಣ ಮಕ್ಳು ಇಲ್ಲೇ ಓದ್ತಾ ಇರೋದು, ಉರ್ದು ಸ್ಕೂಲ್ ಅಲ್ಲೇ ಓದ್ತಾ ಇರೋದು. ನಮ್ಮ ಈ ನಾನು ಚಿಕ್ಕವನಿದ್ದಾಗ ನಾನು ಈ ಈ ರೂಮ್ ನಲ್ಲಿ, ಅಂದ್ರೆ ನಾನು ಕನ್ನಡ ಮೀಡಿಯಂ ಡಿ ಜಿ ಶಾಲೆ ಓದಿರೋ ಹುಡುಗ ನಾನು. ಆದ್ರೆ ನಮ್ ತಂದೆ ಇಲ್ಲಿ ಟೀ ಹೋಟ್ಲ್ ಇಟ್ಟಿದ್ರು. ಅವಾಗ ನಾನ್ ಚಿಕ್ಕ ವಯಸ್ಸು, ನಮ್ ತಂದೆ ಅವಾಗ ಸ್ಕೂಲ್ಗೆಲ್ಲ ಇವಾಗ ಜಮೀಲ್ ಸಾಹೇಬ್ ಹೆಂಗ್ ಬರ್ತಾ ಇದಾರೆ ಹಂಗು ಹೋಗ್ತಾ ಇದಾರೆ, ಆ ತರ ಎಸ್ ಡಿ ಎಂ ಸಿ ತರ ಇದ್ರು ಅಲ್ಲಿ ಈ ಶಾಲೆಯಲ್ಲಿ. ಅವಾಗ ನಾನು ಚಿಕ್ಕವರಿದ್ದಾಗ ನನ್ ಪ್ರಾಕ್ಟೀಸ್ ಆಗ್ಲಿ ಅಂತ ನಮ್ ತಂದೆ ಕಳಿಸ್ತಾ ಇದ್ರು ಸ್ಕೂಲ್ಗೆ. ಅವಾಗ ಈ ರೂಮ್ ನಲ್ಲಿ ಚಿಕ್ಕದಾಗಿ ಆ ಇದಿರ್ ಬರುತ್ತಲ್ಲ ಸರ್, ಆ ವುಡ್ ವುಡ್ದು ಡೆಕ್ಸ್ ಅಲ್ಲ, ಫ್ಲಾಟ್, ಅದ್ರ ಮೇಲೆ ಕೂತ್ಕೊಂತ ಇದ್ವಿ. ಆದ್ರೆ ನೀವು ಆಂಗ್ಲ ಶಾಲೆಯಲ್ಲಿ ಯಾವ ತರ ನಿಮ್ಗೆ ಇವತ್ತು ಮೇಲೆ ಹೆಂಗ್ ಕೂತ್ಕೊಂತಾರೆ, ನಾವು ಪ್ರತಿ ಮೀಟಿಂಗ್ ಬಂದ್ರು ಕೂಡ ಮಕ್ಳು ಕೆಳಗಡೆ ಕೂತ್ಕೊಳ್ಳೋರು. ಪಾಪ ನಮ್ಗೆ ಒಂಥರ ಬೇಜಾರು, ನಾವ್ ಮೇಲೆ ಕೂತ್ಕೊಳ್ಳೋದು ನಮ್ಗೆ ಒಂಥರ ಬೇಜಾರಾಗತ್ತೆ. ಕೂತ್ಕೊಂಡಿರ್ತೀವಿ, ಕೂತ್ಕೊಳ್ಳೋಷ್ಟು ದಿನ ನಾವ್ ಎಷ್ಟೊತ್ತು ಕೂತ್ಕೊಂಡು ಅಷ್ಟೊತ್ತು ಬೇಜಾರೇ ನಮ್ಗೆ. ಅವಾಗ ನಾವು ಕೆಳಗಡೆ ಕೂತ್ಕೊಂತ ಇದೀವಿ, ಇವತ್ತು ಮೇಲೆ ಕೂತ್ಕೊಳ್ಳಕ್ಕೆ ಅವಕಾಶ ಮಾಡ್ಕೊಟ್ರು ನಮ್ಮ ಮುನೇಶ್ ಸಾಹೇಬ್ರು. ಅವ್ರು ವಿಶೇಷವಾಗಿ ಮತ್ತೊಮ್ಮೆ ನನ್ನ ಮಕ್ಳ ಬಗ್ಗೆನೂ ಮಾತಾಡಲ್ಲ, ಇಷ್ಟೇ ಪೇರೆಂಟ್ಸ್ ಬಗ್ಗೆನೂ ಮಾತಾಡಲ್ಲ. ಯಾಕಂತ ಹೇಳಿದ್ರೆ ಮಕ್ಳು ಪ್ರತಿ ಸಲ ಮಾತಾಡ್ತಾ ಇರ್ತೀವಿ, ಪೇರೆಂಟ್ಸ್ ಬಗ್ಗೆ ಏನ್ ಮಾತಾಡಷ್ಟಿಲ್ಲ. ವಿಶೇಷವಾಗಿ ಮಾತಾಡ್ಬೇಕಾಗಿರೋದು ಇಬ್ರು ಹೆಸರು. ಯಾಕಂದ್ರೆ ನಮ್ಮ ಫೈಜುಲ್ಲಾ ಸಾಹೇಬ್ರು ಯಾವ ಯಾವಾಗ್ಲೇ ನಮ್ಮ ಇವ್ರು ಜುಬೇರ್ ಸಾರ್ಗೆ ಹೇಳ್ತಾ ಇದ್ರು, ನಮ್ಮ ವಾಯಿದವರು. ಅವಾಗ ಈ ಸಾರ್ ಹೇಳ್ತಾ ಇದ್ರು, ನಮ್ಗ ನಾವ್ ಯಾವಾಗ ರಿಕ್ವೆಸ್ಟ್ ಕೊಡ್ತೀವೋ, ಸರ್ಕಾರನೂ ಅಷ್ಟೇ, ಬೇರೆ ಎನ್ ಜಿ ಒ ಅಷ್ಟೇ, ಯಾವುದೇ ಸಂಘಟನೆನೂ ಅಷ್ಟೇ, ನಮ್ಗೆ ಬಾಧೆ ಇದ್ದಾಗ ನಾವು ಅವ್ರ ಹತ್ರ ಕೇಳ್ಕೊಂಡಾಗ ಮಾತ್ರನೇ ಅವ್ರು ನಮ್ಗೆ ಕೊಡೋದು. ನಾವ್ ಮನೆಯಲ್ಲಿ ಊಟ ಹಾಕಿ ಅಂದ್ರೆ ನಮ್ ತಂದೆನೇ ತಾಯಿನ ಹಾಕೋದು. ನಮ್ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ನಮ್ಗೆ ಸೊಂಟ ನೋವು, ಮೈ ನೋವು, ಹೊಟ್ಟೆ ನೋವು ಅಂದ್ರೇನೆ ಅವರು ಇಂಜೆಕ್ಷನ್ ಹಾಕೋದು. ಯಾವುದೇ ಡಾಕ್ಟರ್ ಕೂಡ ಗೊತ್ತಿಲ್ಲ ಯಾವ ನೋವು ಇದೆ ಅಂತ, ನಾವ್ ಹೇಳಿದ್ರೇನೆ ಡಾಕ್ಟರ್ ಕೂಡ ಗೊತ್ತಾಗೋದು. ಅವಾಗ ಈ ಬದಲಾವಣೆ ಆಗೋದು. ನಮ್ಮ ಇವರು ಫೈಜುಲ್ಲಾ ಸಾರು ಇಲ್ಲಿ ಏನಿದಾವೆ, ಏನ್ ಕೆಲ್ಸಗಳಿದಾವೆ ಅಂತ ಪ್ರತಿ ಸಲಿ ಹೇಳಿ, ಅದ್ರಲ್ಲಿ ಅವ್ರ ಜೊತೆಗೆ ಜೋಡೆತ್ತುಗಳು ಅಂತ ಹೇಳ್ತಾರಲ್ಲ, ನಮ್ ಜಮೀಲ್ ಸಾಹೇಬ್ರು, ಫೈಜುಲ್ಲಾ ಸರ್ ಇಬ್ರು ಜೋಡೆತ್ತುಗಳು. ಯಾಕಂತ ಹೇಳಿದ್ರೆ ಈ ಸ್ಕೂಲ್ ಇಷ್ಟೊಂದು ಅಭಿವೃದ್ಧಿ ಆಗ್ಲಿಕ್ಕೆ ಕಾರಣಕರ್ತರು ಜಮೀಲ್ ಸಾಹೇಬ್ರು, ಫೈಜುಲ್ಲಾ ಸಾಹೇಬ್ರು. ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ thanks ಹೇಳ್ಬೇಕು. ಯಾಕಂದ್ರೆ ಜಮೀಲ್ ಸಾಹೇಬ್ರ ಬಗ್ಗೆ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ನಮ್ಮ ಮಸೀದಿ ಮುಂದೆ ಕುಂಟೆ ಮೊದ್ಲು ಯಾವ ಬೇರೆ ತರ ಮಾಡಿದ್ರು, ಅವ್ರಿಗೆ ಒಪ್ಪಿಸ್ ಮೇಲೆ ಎಷ್ಟು ನೀಟಾಗಿ ಮಾಡ್ಕೊಟ್ಟಿದ್ರು ಅಂದ್ರೆ ಅಷ್ಟು ನೀಟಾಗಿ ಮಾಡ್ಕೊಟ್ಟಿದ್ದಾರೆ. ಅದೇ ರೀತಿ ಸರ್ಕಲ್ ಇರ್ಬೋದು, ಯಾವುದೇ ಚಿಕ್ಕ ಕೆಲಸ, ಇವಾಗ ಆಟೋ ಸ್ಟ್ಯಾಂಡ್ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದೆ, ಅದು ಕೂಡ ಅವರೇ ಮಾಡಿರೋದು. ಯಾವುದೇ ಕೆಲಸ ತಗೊಳ್ಳಿ ಅವರು ತುಂಬಾ ನೀಟಾಗಿ ಮಾಡ್ಕೊಡ್ತಾರೆ. ಇದು ಕೂಡ ಡೆಸ್ಕ್ ಬಹಳ ಉತ್ತಮ ರೀತಿಯಲ್ಲಿ ಗುಣಮಟ್ಟ ಇದ್ರಲ್ಲಿ ಕಾಪಾಡಿ ಎಲ್ಲ ನೀಟಾಗಿ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಜಮೀಲ್ ಸಾಹೇಬ್ರು ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದ ತಿಳಿಸ್ತಾ, ಈ ಎಸ್ ಡಿ ಎಂ ಸಿ ಅಧ್ಯಕ್ಷರು ನಮ್ಮ ತಾಯಿರವರು, ಅವ್ರು ಕೂಡ ನಾನು ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಏನು ನಮ್ಮ ಗ- ಅತಿಥಿಗಳು ಎಲ್ಲ ಇಂಪಾರ್ಟೆಂಟ್ ಅವರು ಇದ್ದೀರಾ, ತಾವೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಟ್ಟಿದ್ದೀರಾ. ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ನಿಮ್ಗೂ ವಂದಿಸುತ್ತಾ, ಪೇರೆಂಟ್ಸ್ಗೂ ವಂದಿಸುತ್ತಾ, ನಮ್ಮ ಮಕ್ಕಳಿಗೂ ವಂದಿಸುತ್ತಾ ನಾನು ಮಾತನ್ನು ಮುಕ್ತಾಯ ಮಾಡ್ತೇನೆ. ಮತ್ತೆ ನಮ್ಮ ಆತ್ಮೀಯ ಸ್ನೇಹಿತರುಗಳಾದಂತ ಇವರು ನಮ್ಮ ಮಾಧ್ಯಮ ಸ್ನೇಹಿತರು ಇದ್ದಾರೆ, ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಂದು ಮೋಟಿವೇಶನ್ ಆಗಿ ಒಂದು ಡೈನಾಮಿಕ್ ಲೈಫ್ ಸ್ಟೈಲ್ ಯಾವ ತರ ಬದುಕಬೇಕು, ಜೀವನ ಯಾವ ತರ ಇರಬೇಕು, ನಮ್ ಗೋಲ್ ಏನು, ನಮ್ ಏಮ್ಸ್ ಏನು, ನಾವೇನಾದ್ರೂ ಒಂದು ಇಟ್ಕೊಂಡ್ರೆ ಅದನ್ನ ಯಾವ ತರ ಸಾಧಿಸ್ಬೇಕು, ಜೀವನ ಅಂದ್ರೆ ಏನು, ನಾನು ಬದುಕಿರೋದು ಏನಕ್ಕೆ, ನಾನು ಬದುಕಿ ಸತ್ತೋದ್ಮೇಲೆ ನಾನು ನನ್ನ ಹೆಸರು ಹೆಂಗಿರ್ಬೇಕು ಅಂತ ಒಂದು ಕ್ವಾಲಿಟೀಸ್ ಇದಲ್ಲ, ಅದು ನಮ್ಮ ಮುನೇಶ್ ಸರ್ ಹತ್ರ ನಾವು ಕಲಿಬೇಕು. ನಮ್ಮ ಈ ಜನರೇಷನ್ಗೆ ತುಂಬಾ ಇಂಪಾರ್ಟೆಂಟ್. ಆ ಕ್ವಾಲಿಟೀಸ್ ನಾನು ಅವ್ರ ಹತ್ರ ನೋಡ್ತಾ ಇದ್ರೆ ನಾನು ಇನ್ಸ್ಪೈರ್ ಆಗ್ತಿದ್ದೀನಿ. ಹಾಗೆ ನಮ್ಮ ಒಂದು ಯೂತ್ಗೆ ಇಂಥ ಒಂದು ಜೀವನ ಮಾಡ್ಬೇಕಂತ ಹೇಳಕ್ ಕೂಡ ನನ್ಗೆ ಇಷ್ಟ, ನನ್ಗೆ ಖುಷಿ ಆಗತ್ತೆ. ಹಾಗೆ ನಮ್ಮ ಒಂದು ಫೈಜುಲ್ಲಾ ಸರ್ ಬಗ್ಗೆ ಹೇಳ್ಬೇಕಂದ್ರೆ ನೋಡಿ, ಯಾವ ಒಬ್ರು ಕೂಡ ಒಬ್ರನ್ನ ಬಿಟ್ಟು ಒಬ್ರು ಮುಂದೆ ಹೋಗ್ಬೇಕಂತ ನೋಡ್ತಾರೆ. ನಮ್ಮ ಫೈಜುಲ್ ಸರ್ ಹತ್ರ ಒಂದು ಕ್ವಾಲಿಟಿ ನಾನು ನೋಡಿದೀನಿ. ಯಾವುದೇ ಒಂದು ಪ್ರೋಗ್ರಾಮ್ ಆಗ್ಲಿ, ಏನೇ ಒಂದು ಸಿಚುವೇಶನ್ ಬರಲಿ, ಪ್ರತಿ ಒಬ್ಬರಿಗೂ ಪ್ರತಿಯೊಂದು ಲೀಡರ್ಗೂ ಜೊತೆಲಿ ತಗೊಂಡು ಹೋಗ್ಬೇಕು ಅನ್ನೋ ಒಂದು ಕ್ವಾಲಿಟಿ ಇದೆಯಲ್ಲ, ಅದು ಪ್ರತಿಯೊಬ್ಬರಿಗೂ ಬರಲ್ಲ. ಅದು ಆ ಕ್ವಾಲಿಟಿನ ಅವ್ರನ್ನ ನೋಡಿ ನಾವು ಕಲಿಬೇಕು. ಇವಾಗ ಇರೋ ಮುಂದೆ ಹೋಗ್ತಾ ಇದ್ರೆ ನಾನು ಅವ್ರು ಬಂದ್ರೆ ಅವ್ರು ಬರಬಾರ್ದು, ಇವ್ರು ಬಂದ್ರೆ ಅವ್ರು ಬರಬಾರ್ದು ಅಂತ ಇದಿರತ್ತೆ ಅವ್ರಿಗೆ. ಸೊ ಆ ಒಂದು ಕ್ವಾಲಿಟಿನ ಫೈಜಲ್ ಸರ್ ಹತ್ರ ಆ ಎರಡು ಕ್ವಾಲಿಟೀಸ್ ಇಲ್ಲಿ ಸೇರಿದೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ಕೂಲ್ ಸಕ್ಸಸ್ ಆಗತ್ತಂತಾನೆ. ಯಾವ್ದು ಅವ್ರು ಯಾರಿಗೂ ಬಿಟ್ಕೊಡಲ್ಲ, ಅವ್ರು ಹೇಳಿದ್ದು ಯಾರು ಮಾಡದೇ ಇರಲ್ಲ. ಸೊ ಅಂತವ್ರು ನಮ್ಮ ಜೊತೆಯಲ್ಲಿ, ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ಒಂದು ಸಮಾಜದಲ್ಲಿ ಇದಾರೆ ಅಂತಂದ್ರೆ ನಾವು ಪ್ರೇ ಮಾಡ್ಬೇಕು.
ಬೇರೆ ಶಾಲೆಗಳವರೆಗೂ ಮಾಡ್ತಿದ್ದಾರೆ.
ಬೇ- ಆ ಮಾಡ್ತಿದ್ದಾರೆ ಅದೇ. ಸೊ ಅಂತವ್ರು ನಮ್ ಜೊತೆ ಇದ್ದಾರೆ ನಾವು ತುಂಬಾ ಖುಷಿ ಪಡ್ಬೇಕಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು. ನಮ್ಮ ಏರಿಯಾದಲ್ಲಿ, ನಮ್ಮ ವಾರ್ಡ್ಗಳಲ್ಲಿ ಇಂಥ ಸ್ಕೂಲ್ ಇದೆ, ಇಂಥ ಸ್ಕೂಲ್ ಸ್ಕೂಲ್ ಮೇಲೆ ಇಂಥವ್ರ ಕಣ್ಣಿದೆ ಅಂತ ಹೇಳಿ ನಾವು ಖುಷಿ ಪಡ್ಬೇಕು. ಸೊ ಹಾಗೆ ನಂದೊಂದು ರಿಕ್ವೆಸ್ಟ್, ಯಾವ್ದು ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋದು ಬೇಡ, ಟೈಮ್ ಜಾಸ್ತಿ ಆಗತ್ತೆ. ಮುನೀಶ್ ಸರ್ಗೆ ನಂದೊಂದು ರಿಕ್ವೆಸ್ಟ್, ಇದೇ ಸ್ಕೂಲ್ಗೆ ಎಲ್ಲ ಬೇರೆ ಬೇರೆ ಸ್ಕೂಲ್ ಎಲ್ಲ ಮಾಡ್ತಾ ಇದಾರೆ, ಇದು ನಮ್ಮ ವಾರ್ಡ್ ವಾರ್ಡ್ ಅಲ್ಲಿ ನಮ್ಮ ಏರಿಯಾದಲ್ಲಿ ಇರೋ ಸ್ಕೂಲ್ ಹಿಂಗೆ ಡೆವಲಪ್ ಮಾಡ್ತಾ ಇದಾರೆ. ಇದೇ ಸ್ಕೂಲ್ ಅಲ್ಲಿ ನಮ್ಮೊಂದು ಡಿಜಿಟಲ್ ರೂಮ್ ಏನಾದ್ರು ಒಂದು ಮಾಡ್ಕೊಟ್ರೆ ಇನ್ನೂ ಒಳ್ಳೇದಾಗತ್ತೆ ಅವರು ಬಿಟ್ಟಿದ್ದು. ಹಾಗೆ ಇಂಥದ್ದೇ ಒಂದು ಸ್ಕೂಲ್ ಕುರುಪೇಟೆಯಲ್ಲಿ ಕುರುಪೇಟೆಯಲ್ಲಿ ಕೂಡ ಇದ್ದಾರೆ. ಅಲ್ಲಿ ನಮ್ಮ ಜುಬೇರ್ ಸಾಹೇಬ್ರವರು ಅಲ್ಲಿ ಹೆಡ್ ಮಾಸ್ಟರ್ ಆಗಿದ್ದಾರೆ. ಸೊ ಆ ಸ್ಕೂಲ್ ಕೂಡ ಈ ಒಂದು ಮಾಧ್ಯಮ ಇದು ಈ ಒಂದು ಜಾಗದ ಮುಖಾಂತರ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲೂ ಕೂಡ ಇಂಥ ಒಂದು ಡೆಸ್ಕ್ ಗಳನ್ನ, ಅಲ್ಲಿ ಬೇಕಾಗಿರೋ ಚಿಕ್ಕ ಪುಟ್ಟ ವಸ್ತುಗಳನ್ನ ಅವರ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಆ ಮನೀಶ್ ಸರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಆ ಸ್ಕೂಲ್ಗೆ ಕೂಡ ಮಾಡ್ಬೇಕಂತೇಳಿ ನಾನು ಅವ್ರಿಗೆ ರಿಕ್ವೆಸ್ಟ್. ಏನ್ ಜುಬೇರ್ ಸರ್, ಓಕೆನಾ? ಸೊ ಹಾಗಾಗಿ ಜಾಸ್ತಿ ಮಾತಾಡೋದು ಬೇಡ. ನಮ್ಮ ಮನೀಶ್ ಸರ್ ಹತ್ರ ತುಂಬಾ ಕಲಿಯೋದಿದೆ. ನಾವೆಲ್ಲರೂ ಅವ್ರಿಗೆ ಜೋ- ಜೋರಾಗಿ ಚಪ್ಪಾಳೆ ಮುಖಾಂತರ ಅವ್ರಿಗೆ ಒಂದು thanks ಹೇಳ್ಬೇಕು ಈ ಜೋರಿ.
ಸೊ ಹಾಗೆ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ, ನಮ್ಮ ಫೈಜುಲ್ಲಾ ಸರ್ಗೂ ಧನ್ಯವಾದಗಳು ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ನಮ್ಮ ಶಿಕ್- ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಹಾಗೂ ಸ್ನೇಹಿತರು, ಶಾಲೆಯಲ್ಲಿ ಶಿಕ್ಷಣದಲ್ಲಿ ತಮ್ಮದೇ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥ, ಈ ತಾಲೂಕು ಮೆಚ್ಚುವಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಸ್ನೇಹಿತರಾದ ಮುನೇಶ್ ಅವರೇ, ನಿಮ್ಗೆಲ್ಗೂ ಎಲ್ಲರಿಗೆ ತಿಳಿದಿರೋ ಹಾಗೆ ಅನ್ನ ದಾಸೋಹ ಅಂತ ಸರ್ಕಾರದ ವತಿಯಿಂದ ಒಂದು ಒಳ್ಳೆ ಯೋಜನೆ ಬಂದಿತ್ತು, ಮಕ್ಕಳಿಗೆ ಅನ್ನ ಕೊಡೋದು. ಆವಾಗ ಕೊತ್ತೂರು ಮಂಜು, ಮಾಜಿ ಮುಳಬಾಗಿಲಿನ ಶಾಸಕರು, ಈಗ ಹಾಲಿ ಕೋಲಾರಿನ ಶಾಸಕರು ಅವರು ಆ, ಈ ಸ್ಕೂಲ್ ಶಾಲೆಗಳಿಗೆ ಈ ತರ ಬಂದು ಮಕ್ಕಳಿಗೆ ಉತ್ತೇಜನ, ಒಂದು ಪ್ರೋತ್ಸಾಹ ನೀಡ್ತಿದ್ರು. ಒಂದು ಪೆನ್ಸಿಲ್ ಕೊಡೋದು, ಇನ್ನೊಂದು. ಆವಾಗ ಈ ಅನ್ನ ತಿನ್ನೋಕೆ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ತಟ್ಟೆ, ಗ್ಲಾಸು ಇರ್ತಾ ಇರ್ಲಿಲ್ಲ. ಅವರು ಮೊಟ್ಟ ಮೊದಲ ಬಾರಿಗೆ ಎಲ್ಲಾ ಶಾಲೆಗಳಿಗೆ ಅನ್ನ ತಿನ್ನೋಕೆ ತಟ್ಟೆ, ಒಂದು ಲೋಟ ಕೊಡೋಕೆ ಸ್ಟಾರ್ಟ್ ಮಾಡಿದ್ದು. ಆ ನಂತರದ ದಿನಗಳಲ್ಲಿ ಅವರು ಅವ್ರದ್ದೇ ಆದ ರೀತಿಯಲ್ಲಿ ಏನು ಮ- ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ರು. ನಾನ್ ನೋಡಿದ ಹಾಗೆ ಮುನೇಶ್ ಅವರು ಒಂದು ಟ್ರಸ್ಟ್ ವತಿಯಿಂದ ಬಂದು ಅವ್ರದ್ದೇ ಆದ ಒಂದು ದಾರಿಯನ್ನು ಹಿಡಿದ್ರು. ಯಾವ ತರ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ಕೊಂಡವರು, ಯಾವ ತರ ಒಂದು ಮಕ್ಕಳಿಗೆ ಏ- ನಾವು ಏನ್ ಮಾಡ್ಬೋದು ಬೋದು ನಮ್ಮ ಟ್ರಸ್ಟ್ ವತಿಯಿಂದ ಅಂತ ಮಕ್ಕಳಿಗೆ ಬಂದು ಪ್ರತಿ ಶಾಲೆಯಲ್ಲೂ ವಿಸಿಟ್ ಕೊಟ್ರು. ತಾಲೂಕಿನ ಎಲ್ಲಾ ಶಾಲೆಗಳಿಗೆ ಸುಣ್ಣ ಬಣ್ಣ ಮಾಡಿದ್ರು. ಎಲ್ಲಿ ಮಕ್ಕಳಿಗೆ ಆ, ಬೇರೆ ಏನೇನ್ ಕೊರತೆಗಳಿತ್ತು ಎಲ್ಲ ಶಾಲೆಗಳನ್ನು ಹೋಗಿ ವಿಚಾರಿಸಿ, ಆ ಶಾಲೆ ಟೀಚರ್ಸ್ನೆಲ್ಲ ಕೇಳ್ಬಿಟ್ಟು ಏನೇನ್ ಮಾಡಬಹುದು ಅಂತ ಶಾಲೆಗಳಿಗೆ, ಪ್ರತಿ ಶಾಲೆಗೆ ಏನೇನು ಅವಶ್ಯಕತೆ ಇತ್ತು ಅದೇ ತರ ಮಾಡ್ಕೊಂಡು ಬರ್ತಾ ಇದ್ರು. ಆಮೇಲೆ ಮುಳಬಾಗಲಿನ ಎಲ್ಲಾ ಶಾಲೆಗಳಿಗೂ ಈಗ ಮೇನ್ ಆಗಿ ಇದು ನೂರ ಐವತ್ತು ವರ್ಷ ದಾಟಿದೆ. ನಾವೆಲ್ಲ ಇಲ್ಲೇ ಶಿಕ್ಷಣ ಪಡೆದಿದ್ದು. हमें सभी यहाँ से उन्नीस सौ सत्तर को चार में हमें पहली क्लास में यहाँ मुलबागल में यहाँ से हमें सभी पढ़ना शुरू करे. सो तुमना सभी कहीं को बोल रहे हो तो हमें सब पढ़ते सो टाइम को एक यूनिफॉर्म, एक निकर, एक शर्ट सिला ले तो एक साल दो साल फटे तो वो सिला को पूरे पढ़ते थे. सो आज तुमना सभी गवर्नमेंट की तरफ से अच्छे अच्छे यूनिफॉर्म, बुक्स दे रही, बगैर किसी ब- फीस के तुम्हारे बच्चे सब पढ़ रही हैं. तुम्हें तुम्हें अपने आप को कमतर समझना नहीं. क्या की लो हमारे बच्चे पढ़ रहे, जरा अकल आते से आठ दस साल को तुम्हें बच्चा को निकाल को दूसरे काम को डालती. तुम्हें क्या समझती हो तो क्या किए, पचास रुपए की, सौ रुपए की ले लगाता है, घर का अ, संसार है, जीना मार लग जाता है समझती. तुम्हें ये बात दिमाग से निकाल डालना. तुम्हें कितनी तुम्हारे हाथ से हो सकता है, कितनी मेहनत पड़ सकती, क्या तुम्हें वाकई उठा सकती है. आज तुम्हें वाकई उठाए तो तुम्हारे बच्चे एक एक अच्छा इलम पाले के बाद उन्हें गवर्नमेंट नौकरी करेंगे, उन्हें क्या भी बिजनेस करेंगे, कुछ भी करेंगे. जब उनको इलम आ जाता है, उनके दिमाग में इलम आ गया के बाद उन्हें कुछ भी कर सकती, उन्हें एक व्यापार भी कर सकती, एक अच्छा ऑफिसर भी बन सकती, एक फैक्ट्री को, एक कंपनी को ज्वाइन कर सकती. तुम्हें वो दिमाग से हटाना. और सबसे ज्यादा क्या हो रहा है, एक तो बैकू बच्चे पढ़ रही, अब तुम्हें प्राइवेट कॉलेज में, गवर्नमेंट कॉलेज में, अब लास्ट टाइम की शारदा कॉलेज है, तुम्हें अमर ज्योति, ज्ञान ज्योति, एस डी सी कहाँ तक देखो, बाइक बच्चा की फोटो सबसे टॉप में आती। ठीक हो तो ना पड़ती मर्द बच्चा की तरफ तुम्हारी तवज्जो नहीं रहती है। पूरे स्कूल से निकले तो बच्चा का पहला स्कूल कहाँ से शुरू होता है उसको तो माँ से, बाप से। तुम्हें बच्चा को तौर तरीके, सलीके, अदब सिखाए तो अच्छे। वो बच्चे स्कूल से निकले तो बगैर गाली गलौज के निकलते नहीं। ये ऐसे गालियां एक को एक बात कर लेते रहती है। तुम्हें उनके से ऊपर से भी कंट्रोल रखना। बच्चे आज सुधर गए तो तुम्हारे हाथ में सुधर गए तो टीचर्स के हाथ में सुधर जाती है। उनका मुस्तकबिल सबसे अच्छा रहता है। तुम्हें ये सोचना नहीं हमारे बच्चे पढ़ ले को क्या करेंगे, क्या एस एल सी पढ़ ले तो क्या तब कर ले को, नहीं तो वहां टिका डाले तो को सोचना नहीं। बच्चे पढ़ ले तो आज गरीबा के बच्चे ये थे अच्छे पोजीशन में जाके नीट में अच्छे हाईएस्ट मार्क्स ले लो, बगैर उन्होंने क्या भी फीस बने उन्हें डॉक्टर बन रही, इंजीनियर बन रही। तुम्हें ये सोचना नहीं। तुम्हें क्या सोचेंगे तो क्या रे पढ़ा को क्या आना, तुम्हें ये सोचे तो रहती तुम्हारा मुस्तकबिल तुम्हें बच्चा को सुधार डालो, वो बच्चे भी तुम्हारा माँ बाप की इज्जत करना सीख लेती। मर्द बच्चा के ऊपर भी ज्यादा ख्याल करो, मर्द बच्चा को बेकार रहे जोड़ा में खेलने कूदने इधर उधर छोड़ो नको। तो म- अ, ऐसे देखो अब स्कूल से गवर्नमेंट से तो तुमना इतने सभी सहूलत आई, इसके बावजूद है मुनेश सर, मुनेश आया से जब से ಸರ್ ಈಗ ನೀವು ಈಗ ಶಾಲೆ ಶಿಕ್ಷಣದ ಬಗ್ಗೆ ನೀವು ಇಷ್ಟೆಲ್ಲ ಆ, ಕಾಳಜಿ ವಹಿಸಿ ಅನ್ನೋ ಕೆಲಸ ಮಾಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಇನ್ನು ಒಳ್ಳೆ ಭವಿಷ್ಯ ಇದೆ ನಿಮ್ಗೆ. ಸಮಾಜ ಸೇವಕರಾಗಿ ಒಳ್ಳೆ ಹು- ಹುದ್ದೆಯನ್ನು ಕೂಡ ಅಲಂಕರಿಸುವಂತ ದಿನಗಳು ಮುಂದೆ ನಿಮ್ಗಿದೆ. ಅದು ದೂರ ಇಲ್ಲ. ಯಾಕಂದ್ರೆ ಇಷ್ಟು ದೊಡ್ಡ ಮನಸ್ಸು, ಇಷ್ಟೆಲ್ಲ ನೀವು ಒಂದು ಆ, ನಿಮ್ದೇ ಆದ ಒಂದು ರೀತಿಯಲ್ಲಿ ಆ, ನೀವು ಹೋಗ್ತಾ ಇದ್ದೀರಾ, ದಾರಿ ಹಿಡಿದಿದ್ದೀರಾ. ನಿಮ್ಗೆ ದೇವರು ಒಳ್ಳೇದ್ ಒಳ್ಳೆ ಮಾಡ್ತಾನೆ. ನೀವು ಬಡ ಮಕ್ಕಳ ಬಗ್ಗೆ ನೀವು ಬಡತನ ನೋಡಿ ಈ ಹುದ್ದೆಯಲ್ಲಿ ಬಂದಿದ್ದೀರಾ, ಈ ಈ ಒಂದು ಇದಕ್ಕೆ ಬಂದಿದ್ದೀರಾ ಸ್ಟೇಜ್ಗೆ. ಮಕ್ಕಳ ಬಗ್ಗೆ ನಿಮ್ಗೆ ಕಾಳಜಿ ಇದೆ. ಆ ದೇವರು ನಿಮ್ಗೆ ಒಳ್ಳೇದ್ ಮಾಡಿ ಒಳ್ಳೆ ಆ, ನಿಮ್ಗೆ ಒಂದು ಭವಿಷ್ಯ ಮುಂದಿನ ಒಂದು ನಿಮ್ಮ ಇದು ಆ, ಯಶಸ್ವಿ ಆಗ್ಲಿ ಅಂತ ನಾನು ಹೇಳ್ತಾ ಸಬ್ ಮಾ ಬಾಪ್ ಸೆ ಮೇರಿ.